ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಂ ಧ್ಯಾತ್ವಾ ಓಂ ಸದ್ಗುರು ಸತ್ಯಸಾಯಿ ಬಾಬಾ ದೇವತಾಭ್ಯೋ ನಮಃ. ಆತ್ಮೀಯರೇ, ಈ ದಿನ ಭಾನುವಾರ 7ನೇ ತಾರೀಕು 9ನೇ ತಿಂಗಳು 2025, ವಿಶ್ವಾವಸು ನಾಮ ಸಂವತ್ಸರದ ದಕ್ಷಿಣಾಯನದ ಭಾದ್ರಪದ ಶುದ್ಧ ಪೌರ್ಣಿಮೆ. ಆತ್ಮೀಯರೇ, ಒಂದು ಬಹಳ ಅದ್ಭುತವಾದ ವಿಷಯ ಹೇಳ್ತೀನಿ ನಿಮಗೆ. ಹುಣ್ಣಿಮೆ ಅಂದ್ರಾಗ ನಮ್ಮ ಖಗೋಳ ಜ್ಞಾನಿಗಳು ಎಷ್ಟು ಮೇಧಾವಿಗಳು ಅಂತ ಸಾವಿರ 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 ವರ್ಷಗಳ ಹಿಂದೆ ಅವರು ಖಗೋಳದಲ್ಲಿ ಗ್ರಹಗಳ ಚಲನೆಯನ್ನು ಬಹಳ ಚೆನ್ನಾಗಿ ಕಂಡಿಡಿದು ಆ ಕಾಲದಲ್ಲಿ ಚಂದ್ರನ ಏನು, ಚಂದ್ರನ ಚಲನೆ ಏನು ನೋಡಿ. ನಮ್ಮಲ್ಲಿ 12 ಪೌರ್ಣಮಿ ಬರ್ತದೆ ನೋಡಿ. ಮೊದಲನೇದು ಚೈತ್ರ ಮಾಸದಲ್ಲಿ ಬರ್ತದೆ. ಚೈತ್ರ ಮಾಸದಲ್ಲಿ ಚಿತ್ತಾ ನಕ್ಷತ್ರದ ದಿನವೇ ಬರ್ತದೆ. ಯಾವುದೇ ವರ್ಷವಾಗಲಿ 7,000 8,000 ವರ್ಷದಿಂದ ನಾವು ಚಿತ್ತಾ ನಕ್ಷತ್ರದ ದಿನ ಚೈತ್ರ ಪೌರ್ಣಿಮೆ. ಅದೇ ರೀತಿಯಲ್ಲಿ 12 ಪೌರ್ಣಮಿಗಳು ಕರೆಕ್ಟಾಗಿ ಅದೇ ನಕ್ಷತ್ರಕ್ಕೆ ಬರ್ತದೆ. ಬಹಳ ಅದ್ಭುತ ಇದು. ಅವರು ಆ ಕಾಲದಲ್ಲಿ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿದ್ದಾರೆ ನೋಡಿ, ಅದನ್ನು ಹೆಂಗೆ ಕಂಡುಹಿಡಿದಾರೆ ಆ ನಕ್ಷತ್ರಗಳ ಚಲನೆಯನ್ನು ನೋಡಿ. ಕಾರ್ತಿಕ್ ಮಾಸದಲ್ಲಿ ಕೃತಿಕಾ ಪೌರ್ಣಿಮೆ, ಕೃತಿಕೋತ್ಸವ ಮಾಡ್ತಾರೆ. ಆಮೇಲೆ ಶ್ರಾವಣ ಮಾಸದಲ್ಲಿ ಏನು ಈ ಶ್ರಾವಣದ ಪೌರ್ಣಿಮೆನ ಶ್ರವಣ ಶ್ರಾವಣ ಶ್ರವಣ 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 ನಕ್ಷತ್ರದಲ್ಲಿ ಹುಣ್ಣಿಮೆ ಆಗ್ತದೆ. ಆವಾಗ ಜನವಾರಗಳು ಹಾಕ್ಕೊಳ್ತಾರೆ. ಈ ರೀತಿ ಪ್ರತಿ ಹುಣ್ಣಿಮೆಗೂ ಒಂದು ವಿಶಿಷ್ಟತೆ ಇರ್ತದೆ, ಆ ನಕ್ಷತ್ರದ ಲೆಕ್ಕಾಚಾರ ಇರ್ತದೆ. ಆದಮೇಲೆ ನಮ್ಮ ಪೂರ್ವಜರು ಸನಾತನವಾಗಿರ್ತಕ್ಕಂಥ ಧರ್ಮ ಸ್ಥಾಪಕರು ಆ ವಿಜ್ಞಾನ ಅನ್ನೋದನ್ನು ಅಷ್ಟು ಚೆನ್ನಾಗಿ ಸ್ಟಡಿ ಮಾಡಿದರು. ಗ್ರಹಗಳ ಚಲನೆ, ಸೂರ್ಯನ ಚಲನೆ, ಚಂದ್ರನ ಚಲನೆ, ನಕ್ಷತ್ರ ಅಂದ್ರೇನು, ರಾಶಿ ಅಂದ್ರೇನು, ಇವುಗಳೆಲ್ಲ ಭಾಳ ಅದ್ಭುತವಾಗಿ ಇದ್ರು. ಎಷ್ಟು ಅದ್ಭುತ ಅಂದರೆ ಇದು ಅಷ್ಟು ಅದ್ಭುತ ನೋಡಿ. ಇವತ್ತು ನಮಗೆ ಹುಣ್ಣಿಮೆ ಆಗ್ತಕ್ಕಂಥದ್ದು. ಈ ಹುಣ್ಣಿಮೆ ಏನಂತಾರೆ, ಇದು ಸಾಮಾನ್ಯವಾಗಿ ಬೇರೆ ಬೇರೆ ಹೆಸರು ಕೊಟ್ಕೊಳ್ತಾರೆ. ಹಬ್ಬಗಳನ್ನ ಹಿಡಿದು ಅನಂತನ ಹುಣ್ಣಿಮೆ ಅಂತ ಕರೀತಾರೆ, ಇದನ್ನು ಅನಂತನ ಹುಣ್ಣಿಮೆ ಅಂದ್ಕೊಂಡು ಹೇಳ್ತಾರೆ. ಆದರೆ ಸಹ ಇದು ಭಾದ್ರಪದ ನೋಡಿ. ಸಾಮಾನ್ಯವಾಗಿ ಭಾದ್ರಪದ ಪೌರ್ಣಿಮೆ ಪೂರ್ವ ಭಾದ್ರ ಅಥವಾ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಬರ್ತದೆ, ಏನೋ ಅಥವಾ ಶತಭಿಷದಲ್ಲಿ ಬಂದು ಪೂರ್ವ ಭಾದ್ರದಲ್ಲಿ ಮುಗೀತದೆ. ಇಲ್ಲ ಅಂದರೆ ಪೂರ್ವ ಭಾದ್ರದಲ್ಲಿ ಪ್ರಾರಂಭ ಆಗಿ ಉತ್ತರ ಭಾದ್ರದಲ್ಲಿ ಮುಗೀತದೆ. ಅಂದರೆ ಭಾದ್ರ ಪೌರ್ಣಿಮೆ, ಇದು ಭಾದ್ರಪದ ಪೌರ್ಣಿಮೆ, ಭದ್ರ ಪೌರ್ಣಿಮೆ ಅಂತ ಬಹಳ ಅದ್ಭುತ ಇದು, ಆ ಒಂದು ಗಣನೆ, ಆ ಒಂದು ಕ್ಯಾಲ್ಕುಲೇಷನು. ಇನ್ನು ಎರಡನೇ ನೀವು ಹೇಳಬೇಕಂದ್ರೆ ಇದು ಬಹಳ ವಿಚಿತ್ರ ಈ ದಿನ ನೋಡಿ. ಈ ದಿನ ಗ್ರಹಣ ಅಂತ ಹೇಳ್ತಾರೆ. ಗ್ರಹಣ ಅಂತಕ್ಕಂಥದ್ದಕ್ಕಂದರೆ ಶತಭಿಷ ನಕ್ಷತ್ರದಲ್ಲಿ ಪ್ರಾರಂಭ ಆಗಿ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಮುಗೀತದೆ. ಅಂದರೆ ಹುಟ್ಟಿದಾಗ ಶತಭಿಷ ನಕ್ಷತ್ರ ಇರ್ತದೆ, ಅದಾದ ನಂತರ ಅದು ಪೂರ್ತಿ ಗ್ರಹಣ ಬಿಡುಗಡೆ ಆಗಬೇಕಾದ ಸಮಯಕ್ಕೆ ಪೂರ್ವ ಭಾದ್ರ ನಕ್ಷತ್ರಕ್ಕೆ ಬಂದಿರ್ತದೆ. ಆದಮೇಲೆ ಈ ಒಂದು ಗ್ರಹಣ ಎಷ್ಟು ವಿಶೇಷಪ್ಪ ಅಂದರೆ, ಗ್ರಹಣ ಪ್ರಾರಂಭ ಆಗೋದು ಹುಣ್ಣಿಮೆಯಲ್ಲಿ ಭಾನುವಾರದ ದಿನ ಶತಭಿಷ ನಕ್ಷತ್ರದಲ್ಲಿ. ಗ್ರಹಣ ಮುಕ್ತಾಯ ಆಗ್ತಕ್ಕಂಥದ್ದು ಸೋಮವಾರದಲ್ಲಿ ಪೂರ್ವಭಾದ್ರ ನಕ್ಷತ್ರದಲ್ಲಿ. ನೋಡಿ ಎಷ್ಟು ವಿಶೇಷ ಅಂತಿದು. ಅಲ್ಲಿ ಪ್ರಾರಂಭ ಆಗಬೇಕಾದ್ರೆ ತಿಥಿ ಬೇರೆ ಇರ್ತದೆ, ವಾರ ಬೇರೆ ಇರ್ತದೆ, ನಕ್ಷತ್ರ ಬೇರೆ ಇರ್ತದೆ. ಅದು ಮುಕ್ತಾಯ ಆಗೋ ಸಮಯಕ್ಕೆ ಅಂದರೆ ವಿಮೋಚನೆಗೆ ಬರ್ತಕ್ಕಂಥ ಪೂರ್ತಿ ಗ್ರಹಣ ಹಿಡಿದುಬಿಟ್ಟು ಕಡಿಮೆ ಆಗ್ತಕ್ಕಂಥ ಸಮಯಕ್ಕೆ ಏನಾಗ್ಬಿಟ್ಟಿರ್ತದಪ್ಪ ಅಂದರೆ ಭಾನುವಾರ ಹೋಗಿ ಸೋಮವಾರ ಆಗೋಗಿರ್ತದೆ, ನಕ್ಷತ್ರ ಪೂರ್ವಭದ್ರ ಆಗೋಗಿರ್ತದೆ, ತಿಥಿ ಹುಣ್ಣಿಮೆಯಿಂದ ಪಾಡ್ಯಕ್ಕೆ ಬಂದಿರ್ತದೆ. ಅಂದರೆ ಪೂರ್ತಿ ಹುಣ್ಣಿಮೆಯಲ್ಲಿ ಗ್ರಹಣ ಇದೆ, ಪಾಡ್ಯದಲ್ಲಿ ಇದೆ. ಪೂರ್ತಿಯಾದ ಒಂದು ಭಾನುವಾರದಲ್ಲಿ ಗ್ರಹಣ ಇದೆ, ಸೋಮವಾರದಲ್ಲಿ ಗ್ರಹಣ ಇದೆ. ಅದೇ ರೀತಿಯಾಗಿ ಶತಭಿಷ ನಕ್ಷತ್ರದಲ್ಲಿ ಗ್ರಹಣ ಇದೆ, ಪೂರ್ವಭಾದ್ರ ನಕ್ಷತ್ರದಲ್ಲಿ ಗ್ರಹಣ ಇದೆ. ಇದು ವಿಶೇಷ, ಈ ಒಂದು ಚಂದ್ರಗ್ರಹಣದ ವಿಶೇಷ ಇದು. ಅದಲ್ಲದೆ ಈ ಯಾವಾಗ 2 ದಿನ ಇರ್ತದೆ ಎರಡು ರಾಶಿಯವರವ್ರಿಗೆ, ಯಾವ್ದಪ್ಪ ಅಂದರೆ ಕುಂಭ ಮೀನರಾಶಿಯವ್ರಿಗೆ ಇಬ್ಬರಿಗೂ ಸಹ ಇದರಿಂದ ತೊಂದರೆ ಇರ್ತಕ್ಕಂಥದ್ದು. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಬಹಳ ವಿಶೇಷ ಏನಪ್ಪ ಅಂದರೆ ಈ ಒಂದು ಜಾತಕ ಎಷ್ಟು ಸತ್ಯನೋ ಚಂದ್ರನ ಚಲನೆ ಎಷ್ಟು ಸತ್ಯ ನೋಡಿ. ಚೈತ್ರ ಮಾಸದಲ್ಲಿ ಚಿತ್ತಾಪೂರ್ಣಿಮೆಗೆ ಹುಣ್ಣಿಮೆ ಆಗ್ತದೆ, ಚಿತ್ತ ನಕ್ಷತ್ರದಲ್ಲೇ ಹುಣ್ಣಿಮೆ ಆಗ್ತದೆ. ಆ ರೀತಿ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ವಿಜ್ಞಾನಶಾಸ್ತ್ರ ಇದು. ಇದು ಸನಾತನವಾಗಿ ಸನಾತನ ಧರ್ಮದಿಂದ ಹೊಂದಿರತಕ್ಕಂಥ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಉತ್ತಮ ಕಾಣಿಕೆ ಇದು. ಯಾವುದೋ ಜ್ಯೋತಿಷ್ಯ ಅಂತಕ್ಕಂಥದ್ದು ಮತ್ತು ಈ ಖಗೋಳ ಚಲನೆ, ಗ್ರಹಗಳ ಚಲನೆ, ಸೂರ್ಯನ ಚಲನೆ, ನಕ್ಷತ್ರಗಳ ಚಲನೆ, ರಾಶಿಗಳ ಚಲನೆ ಎಲ್ಲ ಎಷ್ಟು ವೈಜ್ಞಾನಿಕವಾಗಿರ್ತಕ್ಕಂಥ ವಿಷಯ ಅಷ್ಟು ವೈಜ್ಞಾನಿಕವಾಗಿ ಅದನ್ನು ಕ್ರೋಢೀಕರಿಸಿದ್ದಾರೆ ಅಂದಾಗ ಅದೆಲ್ಲ ಜಾತಕ ಸಂಬಂಧಿಸಿದ ವಿಷಯಗಳಾಗಿರ್ತದೆ. ಜಾತಕವೂ ಸಹ ಅವುಗಳನ್ನ ನಂಬಿಸಿರ್ತದೆ. ಅಂದಾಗ ಜಾತಕವೂ ಸಹ ವೈಜ್ಞಾನಿಕ, ಗೋಚಾರ ಫಲವೂ ಸಹ ವೈಜ್ಞಾನಿಕ. ನಾವು ದಿನಾಲೂ ಕೇಳ್ತೀವಲ್ಲ ಭವಿಷ್ಯ, ಅದು ಸಹ ವೈಜ್ಞಾನಿಕವಾಗಿರ್ತದೆ. ಆದಮೇಲೆ ಇದು ಬಹಳ ವಿಶೇಷವಾದ ವಿಷಯ. ನೆಕ್ಸ್ಟ್ ಆದಮೇಲೆ ಈಗ ಈ ಒಂದು ಅನಂತನ ಹುಣ್ಣಿಮೆ ಗ್ರಹಣದ ದಿನ ನಾವು ಈ ದಿನ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಗೋಚಾರ ಫಲ ಇದೆ ಈ ದಿನದಲ್ಲಿ ಅಂತ ನೋಡೋಣ. ಈಗ ಮೇಷರಾಶಿಗೆ ಬಂದರೆ ಸ್ವಂತ ರಾಶಿಯಲ್ಲಿ ರವಿ ಇದ್ದಾನೆ, ಮೇಷದಲ್ಲಿ ರವಿ ಇದ್ದಾನೆ.
ಆದ್ದರಿಂದ ಶುಭ ಫಲಗಳು, ಮಿತ್ರತ್ವ, ಕೆಲಸ ಕಾರ್ಯಗಳಲ್ಲಿ ಮನ್ನಣೆ, ಅಂದರೆ ನಿಮಗೆ ಮಾಡ್ತಕ್ಕಂಥ ಕೆಲಸ ಮನ್ನಣೆ ಪಡೀತದೆ. ಮನೆಯಲ್ಲಿ ವಾತಾವರಣ ಶುಭಕರವಾಗಿರ್ತದೆ. ಎಲ್ಲ ಬಹು ರೀತಿಯಲ್ಲಿ ಈ ಒಂದು ಹುಣ್ಣಿಮೆ ದಿನ ನಿಮಗೆ ಒಳ್ಳೆಯ ದಿನ ಆಗಿರುತ್ತೆ. ನೀವು ನಾರಾಯಣ ನಾಮ ಸ್ಮರಣೆ ಮಾಡಿ, ಓಂ ನಮೋ ನಾರಾಯಣಾಯ ಅಂತ ನೀವು ನಾರಾಯಣ ಸ್ಮರಣೆ ಮಾಡಿ. ಆದ್ಮೇಲೆ ಮೇಷರಾಶಿಯವರಿಗೆ ಇದನ್ನು 3 ಅನ್ನೋದು ಶುಭ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ಇವರ ಕಾರ್ಯಗಳು ನಡೀತದೆ. ಅದೇ ರೀತಿಯಲ್ಲಿ ಕೇಸರಿ ಅಂತಕ್ಕಂಥದ್ದು ಒಂದು ಲಾಭವನ್ನು ಕೊಡ್ತಕ್ಕಂಥ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅದಾದ ಮೇಲೆ ವೃಷಭ ರಾಶಿಯವರ ಗೋಚಾರ, ಕಟಕದಲ್ಲಿರುವ ಶುಕ್ರನಿಂದ ದೈಹಿಕ ಬಾಧೆ. ಇವತ್ತು ನಿಮಗೆ ಏನೋ ಒಂಥರ ದೇಹದಲ್ಲಿ ಏನೋ ಒಂಥರ ಅನೀಸಿನೆಸ್ ಇರ್ತದೆ ಹಾಗೂ ಅನಾರೋಗ್ಯ ಇದ್ದಂಗೆ ಕಾಣಿಸ್ತದೆ. ಮಾನಸಿಕವಾಗಿ ಒಂಥರ ಹಿಂಸೆ ಆಗ್ತದೆ, ಏನಪ್ಪ ಹಿಂಗಾಗ್ಬಿಡ್ತಲ್ಲ ನನಗೆ ಅಂತೇಳಿ ಮಾನಸಿಕ ಹಿಂಸೆ ಆಗ್ತದೆ. ಅದೇ ರೀತಿಯಾಗಿ ಆದಾಯ ವ್ಯಯಗಳು ಏನು ಎಷ್ಟಾದರೂ ಆರೋಗ್ಯ ಇರಲಿ, ಇನ್ನೊಂದು ಹೋಗಲಿ ಮತ್ತೊಂದು ಬರಲಿ, ನಿಮಗೆ ಆದಾಯ ವ್ಯಯಗಳು ಸ್ಥಿರವಾಗಿರ್ತದೆ. ಆದಾಯಗಳಲ್ಲಿ ಏನು ವ್ಯತ್ಯಾಸ ಆಗಲ್ಲ, ಬರೋ ಕಾಸು ಬರ್ತಾ ಇರ್ತದೆ, ಹೋಗೋ ಕಾಸು ಹೋಗ್ತಾ ಇರ್ತದೆ. ಏನೋ ಒಂಥರ ದೇಹದಲ್ಲಿ ನಿಮಗೆ ಆಲಸ್ಯ ಇರ್ತದೆ ಇವತ್ತು. ಆದ್ದರಿಂದ ನೀವು ಈ ದಿನ ಆ ಶನೇಶ್ವರನ ಧ್ಯಾನಿಸಿ. ಆ ಶನೇಶ್ವರನ ಧ್ಯಾನದಿಂದ ನಿಮಗೆ ಈ ಕೆಲವು ಮಂದಚೇಷ್ಟೆಗಳು ನಿವಾರಣೆ ಆಗ್ತದೆ. ಅದೇ ರೀತಿಯಾಗಿ ಆತ್ಮೀಯರೇ, ಈ ದಿನ ನಿಮಗೆ ಅದೃಷ್ಟದ ಸಂಖ್ಯೆ 5 ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ನಿಮಗೆ ಶುಭ ಫಲಗಳು ದೊರೆಯುತ್ತದೆ ಹಾಗೂ ಹಳದಿ ಬಣ್ಣ ನಿಮಗೆ ಲಾಭದಾಯಕವನ್ನು ಕೊಡ್ತಕ್ಕಂಥ ಬಣ್ಣ ಆಗುತ್ತೆ. ಆತ್ಮೀಯರೇ, ಮಿಥುನ ರಾಶಿಯವರ ಗೋಚಾರ ಫಲ ಏನಪ್ಪ ಅಂದರೆ, ರಾಶಿಯಲ್ಲಿ ಗುರು ಇದ್ದಾನೆ, ಮುಂದಕ್ಕೆ ಸಿಂಹರಾಶಿಯಲ್ಲಿ ರವಿ ಇದ್ದಾನೆ. ಇವರಿಬ್ಬರು ಈತನಿಗೆ ಹಿತ ಕೊಡ್ತಕ್ಕಂಥವರು. ವ್ಯಾಪಾರಸ್ಥರಿಗೆ, ಮಿಥುನ ರಾಶಿಯವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ, ಉತ್ತಮ ಮಟ್ಟದ ಲಾಭ ಸಿಗ್ತದೆ. ಶುಭ ಫಲಗಳು ಬುಧನಿಂದ ಮತ್ತು ಶುಕ್ರನಿಂದ ರವಿಯಿಂದ ನಿಮಗೆ ಬಹಳ ಆದಾಯ ಇರ್ತಕ್ಕಂಥದ್ದು. ಬಂಧು ಕಳತ್ರ ಮಿತ್ರ ಪುತ್ರ ಸೌಖ್ಯ ಅಂದರೆ ಎಲ್ಲ ರೀತಿಯಲ್ಲಿ ಸ್ನೇಹಿತರಲ್ಲಿ, ಮನೆಯಲ್ಲಿ, ಮಕ್ಕಳಲ್ಲಿ ಎಲ್ಲರಲ್ಲಿ ನಿಮಗೆ ಒಳ್ಳೆ ಮನ್ನಣೆ ಸಿಗ್ತದೆ. ಸುಖಕರವಾದ ದಿನ ಆಗಿರ್ತದೆ. ನೀವು ಗುರುವನ್ನು ಧ್ಯಾನಿಸಿ, ಗುರು ಬ್ರಹ್ಮ ಗುರು ವಿಷ್ಣು ಅಂತೇಳಿ 2 ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ. ಅದೇ ರೀತಿಯಲ್ಲಿ ಆಗ್ನೇಯ ಅಂತಕ್ಕಂಥದ್ದು ಶುಭವಾಗಿರ್ತಕ್ಕಂಥ ದಿಕ್ಕು. ಈ ದಿನ ಬಿಳಿ ಬಣ್ಣವನ್ನು ನೀವು ಬಳಸಿ, ಅದರಿಂದ ನಿಮಗೆ ಲಾಭ ಸಿಗ್ತದೆ ಆತ್ಮೀಯರೇ. ಅದೇ ರೀತಿಯಾಗಿ ಮುಂದೆ ಕಟಕ ರಾಶಿಯವರಿಗೆ, ಕಟಕ ರಾಶಿಯಲ್ಲಿ ಶುಕ್ರನಿಗೆ ಉಚ್ಚ ಕ್ಷೇತ್ರ, ಚಂದ್ರನಿಂದ ಉತ್ತಮ ಲಾಭ ಹಾಗೂ ಕಬ್ಬಿಣದ ವ್ಯಾಪಾರ ಮಾಡ್ತಾರೆ ನೋಡಿ, ಕಬ್ಬಿಣದ ಅಂಗಡಿಗಳು, ಅವರಿಗೆ ಈ ದಿನ ಒಳ್ಳೆಯ ಲಾಭ. ಯಾಕೇಳಿ ಈ ಶನಿ ಒಂಥರ ಚಂಚಲ ಸ್ಥಿತಿಯಲ್ಲಿರ್ತಕ್ಕಂಥದ್ದು ಈ ರಾಶಿಯವರಿಗೆ, ಕಟಕ ರಾಶಿಯವರಿಗೆ. ಆದ್ದರಿಂದ ಈ ಕಬ್ಬಿಣ ಅಂತಕ್ಕ ಶನಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಅದಕ್ಕಾಗಿ ಈ ದಿನ ಕಬ್ಬಿಣದ ವ್ಯಾಪಾರಿಗಳಿಗೆ ಒಳ್ಳೆ ಲಾಭ. ಹಾಗೆ ವಸ್ತ್ರ ವ್ಯಾಪಾರಿಗಳಿಗೆ ಬಟ್ಟೆ ಮಾರ್ತಾರಲ್ಲ ಅವ್ರಿಗೂ ಸಹ ಉತ್ತಮವಾದ ವ್ಯಾಪಾರಗಳು ನಡೀತದೆ. ಲಾಭಾಂಶಗಳ ಬಗ್ಗೆ ನಾನು ಹೇಳಾರೆ. ಹಾಗೂ ಬಂಧುಗಳ ಆಗಮನ, ಇವತ್ತು ಸಾಯಂಕಾಲದೊಳಗೆ ನಿಮ್ಮ ಮನೆಗೆ ಕೆಲವರು ನೆಂಟರು ಬರ್ತಾರೆ, ಸುಮ್ಮನೆ ಮಾತಾಡ್ಕೊಂಡು ಹೋಗೋದಕ್ಕೆ. ನೀವು ಶ್ರೀಮನ್ನಾರಾಯಣನ ಧ್ಯಾನ ಮಾಡಿ. 4 ಅಂತಕ್ಕಂಥದ್ದು ನಿಮಗೆ ಅದೃಷ್ಟ ಸಂಖ್ಯೆ ಆಗಿರ್ತಕ್ಕಂಥದ್ದು. ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನೆರವೇರ್ತದೆ. ಕೆಂಪು ಬಣ್ಣ ಈ ದಿನ ಬಳಸಿ ಮಿತ್ರರೇ. ಅದೇ ರೀತಿಯಾಗಿ ಸಿಂಹರಾಶಿ. ಈ ಸಿಂಹರಾಶಿಯಲ್ಲಿ ರವಿ ಶತ್ರುಸ್ಥಾನದಲ್ಲಿದ್ದಾನೆ. ಚಂದ್ರನು ಈ ದಿನ ಅನೇಕ ವಿಚಿತ್ರ ಫಲಗಳನ್ನು ಕೊಡ್ತಾನೆ. ಮಧ್ಯಾಹ್ನದಲ್ಲಿ ತಟಸ್ಥ ವ್ಯವಹಾರಗಳಾಗ್ತದೆ. ದಿನಸಿ ವ್ಯಾಪಾರಿಗಳಿಗೆ ಅವ್ರಿಗೆ ಬೆಳಗ್ಗಿಂದ ಸಾಯಂಕಾಲದವರೆಗೂ ಇವತ್ತು ಉತ್ತಮ ವ್ಯಾಪಾರಗಳೇ ಆಗೋದಿಲ್ಲ. ಏನೋ ಒಂಥರ ಟೈಮ್ ಪಾಸೇ ಆಗೋಗ್ಬಿಡ್ತದೆ ಅವ್ರಿಗೆ, ಅಂಗಡಿಲಿ ಜನ ಬರೋದಿಲ್ಲ. ಯಾಕೆ ಈ ಸಿಂಹರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಹಿನ್ನಡೆ. ಆದರೆ ಹ್ಯಾಪಿನೆಸ್ ಇರ್ತದೆ, ಮನೇಲಿ ಸಂತೋಷ ಇರ್ತದೆ, ತಿಂಡಿ ಊಟ ತಿಂಡಿ ಮನೆ ವ್ಯವಹಾರ ಸ್ನೇಹಿತರೆಲ್ಲ ಇರ್ತದೆ. ಆದರೆ ವ್ಯಾಪಾರ ವ್ಯವಹಾರಗಳಿಗೆ ಬಂದಾಗ ಸ್ವಲ್ಪ ಹಿನ್ನಡೆ. ಈ ದಿನ ನೀವು ಏನಪ್ಪ ಮಾಡಂದರೆ ಸುಬ್ರಹ್ಮಣ್ಯ ಸ್ವಾಮಿನ ಮಾತು ಧ್ಯಾನ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನ ಮಾಡಿ. 1 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಪೂರ್ವ ದಿಕ್ಕಿನಲ್ಲಿ ನಿಮಗೆ ಉತ್ತರ ಫಲಗಳಿವೆ. ಅದೇ ರೀತಿಯಾಗಿ ಆತ್ಮೀಯರೇ, ಈ ದಿನ ನೀಲಿ ಬಣ್ಣ ಅಂತಕ್ಕಂಥದ್ದು ನಿಮಗೆ ಶುಭಕರವಾಗಿರ್ತದೆ. ಹೇಗಾದರಾಗಲಿ ಸ್ವಲ್ಪ ಮಂದ ದಿನ ಆಗಿರ್ತದೆ, ಸ್ವಲ್ಪ ಆರಾಮಾಗಿರಿ. ಆತ್ಮೀಯರೇ, ಕನ್ಯಾ ರಾಶಿಯವರಿಗೆ ದೂರದ ಪ್ರಯಾಣ, ಕಾರ್ಯಗಳಲ್ಲಿ ಪ್ರಗತಿ, ಅಂದರೆ ನೀವೇನೋ ಹೋಗ್ತಕ್ಕಂಥ ಕಾರ್ಯಗಳಾಗ್ತದೆ, ಆದರೆ ಲಾಭಾಂಶದಲ್ಲಿ ಕುಸಿತ ಆಗ್ತದೆ. ಕುಜನ ಪ್ರಭಾವದಿಂದ ಆರೋಗ್ಯದಲ್ಲಿ ಸ್ವಲ್ಪ ಮಧ್ಯಾಹ್ನದ ಮೇಲೆ ಏರುಪೇರಾಗ್ತದೆ, ಸ್ವಲ್ಪ ನಿಮಗೆ ಆರೋಗ್ಯ ಏರುಪೇರಾಗ್ತದೆ. ಕುಜನ್ ಅಂದರೆ ಏನಾಗ್ತದೆ ಅಂದರೆ ಸಾಮಾನ್ಯವಾಗಿ ಒಂದು ಈ ನೋವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಕುಜನಿಂದ ನಿಮ್ಗೆ ತೊಂದರೆ ಆಗ್ತದೆ. ಅದೇ ರೀತಿಯಾಗಿ ಆತ್ಮೀಯರೇ, ನೀವು ನಾಗದೇವತೆಗಳನ್ನು ಪ್ರಾರ್ಥನೆ ಮಾಡಿ ಇವತ್ತು. ಅದೇ 6 ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿದೆ ನೋಡಿ. ಕನ್ಯಾ ರಾಶಿಗೆ ಯಾವಾಗ 6 ಯಾವಾಗಲೂ ಶುಭನೇ, ಆದರೆ ಇವತ್ತು ನಿಮಗೆ ವಿಶೇಷವಾಗಿ ಶುಭ ಬಂದಿದೆ. ವಾಯುವ್ಯ ದಿಕ್ಕಿನಲ್ಲಿ ನಿಮಗೆ ಪ್ರಯಾಣ ಶ್ರೇಷ್ಠ. ಹಾಗೂ ಕಪ್ಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಆಮೇಲೆ ತುಲಾರಾಶಿಯವರಿಗೆ ಸಪ್ತಮ ಶನಿ ದಶಮ ಗುರುವಿನಿಂದ ಅನಾವಶ್ಯಕ ಕಾರಣಗಳಿಂದ ಮುಜುಗರ, ಅಕ್ರಮದ ವ್ಯವಹಾರಗಳು ಮುಜುಗರ ಬರ್ತಕ್ಕಂಥದ್ದು, ಮಾನಸಿಕ ಬೇಜಾರು ಮಾಡ್ಕೊಳ್ತಕ್ಕಂಥದ್ದು, ಏನೋ ಎಲ್ಲೋ ಹೋಗಿ ಏನೋ ಮಾತಾಡೋಕೆ ಹೋಗಿ ಇನ್ನೇನು ಆಗ್ಬಿಡೋದು, ಇಂಥ ದಿನ ಆಗುತ್ತೆ. ಈ ದಿನ ಅಲ್ಪ ಲಾಭ, ಅದಾದಮೇಲೆ ಲಾಭಗಳ ಅಂಶ ಕಡಿಮೆ ಇರ್ತದೆ, ಲಾಭಾಂಶನೂ ಕಡಿಮೆ ಆಗ್ತದೆ. ಇದೆಲ್ಲ ಹೋಗಲಿ, ಗೃಹ ಸೌಖ್ಯ ಆರಾಮಾಗಿ ಮನೆಯಲ್ಲಿ ನೆಮ್ಮದಿಯಾಗಿ ಮಕ್ಕಳ ಜೊತೆ ಹೆಣ್ಮಕ್ಳ ಹೆಂಡತಿಯಲ್ಲಿ ಮಾತುಗಳು ಹೇಳ್ಕೊಂಡಿರ್ತೀರಿ. ಆಚೆಕಡೆ ಎಷ್ಟಾದರೂ ನಿಮ್ಗೆ ಮಾನಸಿಕವಾಗಿ ಇದಾಗಲಿ ನಿಮ್ಗೆ ಇನ್ಸಲ್ಟ್ ಆಗ್ತದೆ. ಇವತ್ತು ಸ್ವಲ್ಪ ಯಾರೋ ಇನ್ಸಲ್ಟ್ ಮಾಡ್ತಾರೆ, ನಿಮ್ಮ ಸ್ನೇಹಿತರು ಯಾರೋ ಒಬ್ಬರು ಹತ್ರ ವ್ಯಾಪಾರಸ್ಥರು ಇನ್ಸಲ್ಟ್ ಮಾಡ್ತಾರೆ. ಆ ಇನ್ಸಲ್ಟೇಷನ್ ಎಷ್ಟೇ ಆಗಿರಲಿ, ಲಾಭಾಂಶ ಎಷ್ಟೇ ಆಗಿರಲಿ, ಮನೆಯಲ್ಲಿ ಈ ದಿನ ಭಾನುವಾರ ಮಧ್ಯಾಹ್ನದ ಮೇಲೆ ನೆಮ್ಮದಿಯಾಗಿರ್ತೀರಿ ನೀವು, ಯಾವುದೇ ಪಿರಿಪಿರಿ ಇರೋದಿಲ್ಲ ನಿಮಗೆ. ಸಪ್ತಮಂ ಏಳನೇದು 7 ಅಂತಕ್ಕಂಥದ್ದು ಶುಭ ಸಂಖ್ಯೆ. ದಕ್ಷಿಣ ದಿಕ್ಕಿನಲ್ಲಿ ಶುಭ ಫಲಗಳಿದೆ. ಹಸಿರು ಬಣ್ಣನ ಬಳಸಿ. ಆದ್ಮೇಲೆ ಈ ದಿನ ನೀವು ಅವಶ್ಯಕವಾಗಿ ಲಕ್ಷ್ಮೀ ಧ್ಯಾನ ಮಾಡ್ಕೊಳ್ಳಿ, ಶ್ರೀಮಂತನ ಧ್ಯಾನ ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯ ಧ್ಯಾನ ಮಾಡ್ಕೊಳ್ಳಿ, ನಿಮಗೆ ಎಲ್ಲ ಒಳ್ಳೆಯದಾಗ್ತದೆ. ಆಮೇಲೆ ವೃಶ್ಚಿಕ ರಾಶಿಯವರ ಗೋಚಾರ ಏನಪ್ಪ ಅಂದರೆ, ಶುಕ್ರ ಹಾಗೂ ಚಂದ್ರನ ಪ್ರಭಾವದ ನಿಮ್ಮ ಮೇಲೆ ಉದ್ಯೋಗಸ್ಥರುಗಳಿಂದ, ಈ ಉದ್ಯೋಗಸ್ಥರಿರ್ತಾರಲ್ಲ ಕೆಲಸ ಮಾಡ್ತಕ್ಕಂಥವ್ರು, ಅವ್ರ ಮೇಲಧಿಕಾರಿಗಳಿರ್ತಾರೆ, ಅವರೆಲ್ಲ ಸುಮ್ಮನೆ ಕಿರಿಕಿರಿ ಮಾಡ್ತಾರೆ. ಇವತ್ತು ನಿಮಗೆ ನೀವು ರಜಾ ಹಾಕಿ ಮನೇಲಿದ್ದರೂ ಸಹ ಕಿರಿಕಿರಿ ಮಾಡ್ತಾರೆ. ಆ ರೀತಿ ಅಂತಕ್ಕಂಥ ಪರಿಸ್ಥಿತಿ ಇವತ್ತು. ಸಾಮಾನ್ಯ ಲಾಭ, ಇವತ್ತು ನಿಮಗೆ ಲಾಭಾಂಶಗಳು ಕಡಿಮೆ ಇರ್ತದೆ. ಗೃಹ ಸೌಖ್ಯ, ಬಂಧು ಮಿತ್ರರ ಭೇಟಿ ಇದೆಲ್ಲ ಆಗ್ತದೆ. ಆದರೆ ನಿಮ್ಮ ಕೆಲಸ ಮಾಡೋ ಸ್ಥಾನದಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತದೆ. ಆದಮೇಲೆ 5 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಉತ್ತರ ದಿಕ್ಕಿನಲ್ಲಿ ನಿಮಗೆ ಶುಭ ಫಲಗಳಿದೆ. ನೀವು ಹಳದಿ ಬಣ್ಣ ಬಳಸಿದ್ರೆ ನಿಮಗೆ ಸಾಧ್ಯವಷ್ಟು ಪಿರಿಪಿರಿಗಳು ಕಡಿಮೆ ಆಗ್ತದೆ. ನಿಮಗೆ ನೀವು ಈ ಗುರುಸ್ತುತಿ ಮಾಡೋದ್ರಿಂದ ನಿಮಗೆ ಒಳ್ಳೆ ಆಗ್ತದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತೇಳಿ ಗುರು ಧ್ಯಾನ ಮಾಡಿ ನಿಮಗೆ ಒಳ್ಳೆಯದಾಗ್ತದೆ. ಆತ್ಮೀಯರೇ, ಧನುರಾಶಿಯವರ ಈ ದಿನದ ಗೋಚಾರ ಶನಿ ಪ್ರಭಾವದಿಂದ ಈ ದಿನ ಕೆಲಸಗಳಲ್ಲಿ ನಿಧಾನ ಆಗಬೇಕಾದ ಕೆಲಸಗಳು ಭಾಳ ನಿಧಾನವಾಗ್ತದೆ. ಮಂದಚೇಷ್ಟೆ ಇದೆ ಇವತ್ತು. ವ್ಯಾಪಾರದಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಲಾಭ ಈ ದಿನ ನಿಮಗೆ ಸಾಮಾನ್ಯ, ಉತ್ತಮನೂ ಅಲ್ಲ ಅಧಮಾನೂ ಅಲ್ಲ, ಸಾಮಾನ್ಯ ಲಾಭ. ಸ್ನೇಹಿತರಲ್ಲಿ ಕಲಹ, ನಿಮ್ಮ ಸ್ನೇಹಿತರೆಲ್ಲ ಬರ್ತಾರೆ ಸುಮ್ಮನೆ ಜಗಳ ಆಡ್ಕೊಂಡು ಹೋಗ್ತಾರೆ ಸುಮ್ಮನೆ. ಗೃಹ ಸೌಖ್ಯ, ಏನಿವತ್ತು ಮನೆಯಲ್ಲೇ ಆರಾಮಾಗಿರ್ತೀರಿ, ಮಕ್ಕಳ ಹೆಂಡತಿ ಮಕ್ಕಳ ಜೊತೆಲಿ ಆರಾಮಾಗಿರ್ತೀರಿ. ಅದು ಬಿಟ್ಟು ಈ ದಿನ ನೀವು ಮುಖ್ಯವಾಗಿ ಶನಿಮಾತ್ಮ ಧ್ಯಾನ ಮಾಡಿ. ಯಾಕಂದರೆ ಮಂದಚೇಷ್ಟೆ ಇವತ್ತು ಬಹಳ ಇದೆ ನಿಮಗೆ. ಒಂದು ಎಲ್ಲ ಲೆಕ್ಕಾಚಾರಗಳಾಕಿದಾಗ ರಾಶಿ ನಕ್ಷತ್ರ ಯೋಗ ಕರಣ ಎಲ್ಲ ಲೆಕ್ಕ ಹಾಕಿ ಹೊರದ್ರಂಶಗಳಾದಾಗ ನಿಮಗೆ ಈ ದಿನ ಮಂದಚೇಷ್ಟೆ ಇದೆ. ನೀವು 4 ನಿಮ್ಮ ಅದೃಷ್ಟದ ಸಂಖ್ಯೆ. ನೈಋತ್ಯ ದಿಕ್ಕಿನಲ್ಲಿ ನಿಮಗೆ ಶುಭ ಫಲಗಳಿವೆ. ಕೆಂಪು ಬಣ್ಣ ಒಳ್ಳೆಯದು ಆತ್ಮೀಯರೇ. ಅದೇ ರೀತಿ ಮಕರ ರಾಶಿಯವರ ಗೋಚಾರ ಹೆಂಗೆ ಅಂತಂದರೆ, ಏನೋ ಶುಭಕರವಾದ ದಿನ ಮಕರ ರಾಶಿಯವರಿಗೆ ಬಹಳ ಶುಭಕರವಾದ ದಿನ. ಕಾರ್ಯಪ್ರಗತಿ, ವ್ಯಾಪಾರದಲ್ಲಿ ಸ್ಥಿರತೆ, ವಿಶೇಷವಾಗಿ ಹೂವು ಹಣ್ಣು ವ್ಯಾಪಾರ ಮಾಡೋರಿಗೆ ಏನೋ ಈ ದಿನ ಸ್ವಲ್ಪ ನಷ್ಟ ಇದೆ. ಯಾಕಂದರೆ ಆ ಕುಜ ಅಂತಕ್ಕಂಥ ಅವನ ಪ್ರಭಾವ, ಕೇತುವಿನ ಪ್ರಭಾವದಿಂದನೂ ಅವಾಗವಾಗ ಆಗ್ತಕ್ಕಂಥ ವಸ್ತುಗಳವು ಯಾವುದು ತರಕಾರಿಗಳು, ಹಣ್ಣು, ಹಾಲು, ಹೂವು ಇಂಥ ವ್ಯಾಪಾರ ಯಾರಾದರೂ ಮಾಡೋರಿದ್ದರೆ ಅವರಿಗೆ ವ್ಯಾಪಾರದಲ್ಲಿ ಸ್ವಲ್ಪ ತೊಂದರೆ ಆಗೋ ಪರಿಸ್ಥಿತಿ ಇದೆ. ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ ಆಗೋ ಪರಿಸ್ಥಿತಿ ಇದೆ. ಬೇರೆ ಜವಳಿ ವ್ಯಾಪಾರ ಮಾಡೋರು, ಅಂಗಡಿ ವ್ಯಾಪಾರ ಮಾಡೋರು ಅಂಥವ್ರಿಗೆ ಸ್ವಲ್ಪ ಪ್ರಗತಿ, ಹೆಚ್ಚು ಬಟ್ಟೆ ಇರೋದ್ರೆ ಅವ್ರಿಗೂ ಪ್ರಗತಿ. ವ್ಯಾಪಾರವೇ ಇಲ್ಲ ಇದು ಈ ಲೆಕ್ಕದಲ್ಲಿ. ಈ ಶನಿ ಈ ದಿನ ಯಾವ ವ್ಯಾಪಾರಸ್ಥರಿಗೂ ಒಳ್ಳೇದು ಮಾಡೋದಿಲ್ಲ ಇದೆ. ನೀವು ಅಧಿಕ ನಷ್ಟ ಹೊಂದುತ್ತೀರಿ ಈ ದಿನ. ನೀವು ಗುರುಗಳನ್ನು ಪ್ರಾರ್ಥಿಸಿ ಸ್ವಲ್ಪ ಬಂಡವಾಳ ಹಾಕೋದನ್ನು ಕಡಿಮೆ ಮಾಡ್ಕೊಳ್ಳಿ ಈ ದಿನ. 3 ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮಗೆ ಉತ್ತಮ ಫಲ ಇದೆ. ಕೇಸರಿ ಬಣ್ಣ ನಿಮಗೆ ಫಲ ನೀಡುತ್ತೆ ಆತ್ಮೀಯರೇ. ಇದು ಮಕರ ರಾಶಿಯವ್ರ ಫಲ. ಅದೇ ರೀತಿಯಲ್ಲಿ ಈಗ ಕುಂಭರಾಶಿಯವ್ರಿಗೆ ಹೋದಾಗ ಏನೋ ಸ್ವಕ್ಷೇತ್ರದಿಂದ ಶನೇಶ್ವರನು ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಉತ್ತಮ ಫಲಗಳು, ಲಾಭಾಂಶದಲ್ಲಿ ಸ್ವಲ್ಪ ಚೇತರಿಕೆ, ಹಿತಶತ್ರುಗಳ ಬಾಧೆ. ಇದನ್ನೇನಾಗಿದೆ ನಿಮಗೆ? ಹಿತಶತ್ರುಗಳು ನಿಮಗೆ ಒಳ್ಳೆಯದೇ ಮಾತಾಡ್ತಾ ಇರ್ತಾರೆ, ಅವರು ನಿಮಗೆಲ್ಲ ತಪ್ಪು ತಪ್ಪು ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ, ಒಳ್ಳೆ ಮಾತಾಡಿ ತಪ್ಪು ಇನ್ಫಾರ್ಮೇಷನ್ ಕೊಡ್ತಾರೆ, ತಪ್ಪು ಗೈಡ್ಲೈನ್ಸ್ ಕೊಡ್ತಾರೆ. ಅವ್ರ ಹಿತಶತ್ರುಗಳು, ಅವರ ಬಾಧೆ. ಅದೇ ರೀತಿಯಲ್ಲಿ ಮನೆಯಲ್ಲಿ ಸ್ವಲ್ಪ ಇವತ್ತು ಸ್ವಲ್ಪ ಏನೋ ಪಿರಿಪಿರಿ ಇರ್ತದೆ ಬೆಳಗಿನದಿಂದ ಮಧ್ಯಾಹ್ನದವರೆಗೂ, ಸಾಯಂಕಾಲಕ್ಕೆ ಅದು ಸರಿ ಹೋಗ್ತದೆ. ನೀವು ಗುರುಗಳನ್ನು ಧ್ಯಾನಿಸಿ, ಗುರುಗಳ ಧ್ಯಾನದಿಂದ ನಿಮಗೆ ಒಳ್ಳೆಯದಾಗುತ್ತೆ. 3 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮಗೆ ಫಲಗಳಿವೆ. ಕೇಸರಿ ಬಣ್ಣ ಬಳಸಿ, ನಿಮಗೆ ಆಕರ್ಷಣೆ ಇದೆ ಕೇಸರಿಯಿಂದ. ಅದಾದಮೇಲೆ ಮೀನರಾಶಿಯವರಿಗೆ, ಈ ಮೀನರಾಶಿಯವರಿಗೆ ಬಹುನಿರೀಕ್ಷಿತವಾಗಿರ್ತಕ್ಕಂಥ ಕೆಲಸಗಳು ಬಹಳ ದಿನದಿಂದ ನೀವು ಒಂದು ನಿರೀಕ್ಷೆ ಇಟ್ಕೊಂಡಿದ್ರೆ ಯಾವುದೋ ಒಂದು ಕೆಲಸಕ್ಕೋ, ಒಂದು ಕಾರ್ಯಕ್ಕೋ, ಒಂದು ಫೈನಾನ್ಸ್ಗೋ ಅಥವಾ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಯಾವುದೋ ಒಂದಕ್ಕೆ ಏನು ಮಾಡಿದ್ರೆ ಬಹುನಿರೀಕ್ಷೆ ಯಾರೋ ಒಬ್ಬರಿಗೆ ನಿರೀಕ್ಷೆ ಇಟ್ಕೊಂಡಿದ್ರೆ ಅವರು ಈ ದಿನ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾರೆ. ಪ್ರಗತಿ, ಅಧಿಕ ಲಾಭ, ಇವತ್ತೇನು ಅಧಿಕ ಲಾಭ, ಸಂತೋಷದ ಕ್ಷಣಗಳು, ಏನೋ ಸಂತೋಷ ಕ್ಷಣಗಳು. ಆದರೆ ಕೆಲವೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗ್ತೀರಿ, ಇದನ್ನು ನಿಮಗೆ ಪರ್ಚೇಸಿಂಗ್ ಇಲ್ಲ, ಪರ್ಚೇಸ್ ಆಗೋದಿಲ್ಲ ನಿಮಗೆ. ಆದರೆ ಏನೋ ಪರ್ಚೇಸು ಅಂದರೆ ನೀವು ಕೊಂಡ್ಕೊಳ್ತಕ್ಕಂಥದ್ರಲ್ಲಿ ಇವತ್ತು ವಿಳಂಬ ಆಗ್ತದೆ. ಏನಾದರೂ ಕೊಂಡ್ಕೋಬೇಕಂತಂದರೆ ಇವತ್ತು ವಿಳಂಬ ಆಗ್ತದೆ. ಇವತ್ತು ಪ್ರಯತ್ನಿಸಬೇಡಿ, ನಾಳೆ ಪ್ರಯತ್ನಿಸ್ಕೊಳ್ಳಿ ಅಥವಾ ಇನ್ನೊಂದು ದಿನ ಪ್ರಯತ್ನಿಸಿ, ಇದಾಗ್ತದೆ. ಈ ಎಲ್ಲ ಗುರು ನೋಡಿದಾಗ ನೀವು ಗುರುಗಳ ಧ್ಯಾನ ಮಾಡಬೇಕು. ಯಾಕಂದರೆ ಗುರುಗಳ ದಯದಿಂದ ಸಹ ಬಹುನಿರೀಕ್ಷಿತವಾಗಿರ್ತಕ್ಕಂಥ ಕೆಲವು ನಿಮ್ಮ ಹತ್ರಕ್ಕೆ ಬರ್ತಕ್ಕಂಥದ್ದು. ಏನೋ ಗುರು ಬ್ರಹ್ಮ ಗುರು ವಿಷ್ಣು ಅಂತ ಗುರುವಿನ ಧ್ಯಾನ ಮಾಡಿ. ಅದೇ ರೀತಿಯಾಗಿ 7 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ದಕ್ಷಿಣ ದಿಕ್ಕು ಅದೃಷ್ಟಕಾರಕವಾದ್ದು, ಹಸಿರು ಬಣ್ಣ ಶುಭಕರವಾಗಿರ್ತದೆ. ಆತ್ಮೀಯರೇ, ಈ ದಿನ ನಿಮಗೆ ಶುಕ್ರನ ಕಾರಕತ್ವ ಹೇಳ್ತೀನಿ. ಅಂದರೆ ರವಿ ಆಯಿತು, ಚಂದ್ರನಾಯಿತು, ಅಂಗಾರಕನಾಯಿತು, ಬುಧ ಆಯಿತು, ಗುರು ಆಯಿತು. ಇವಾಗ ಬರ್ತಕ್ಕಂಥ ಶುಕ್ರನು. ಶುಕ್ರನ ಯಾರು, ಇವನ ಗುಣಗಳೇನು? ಶುಕ್ರನು ಹಗಲಿನ ವ್ಯಕ್ತಿ, ಬೆಳಕಲ್ಲಿರ್ತಕ್ಕಂಥ ವ್ಯಕ್ತಿ ಇವನು. ಇವನು ಮಾತೃಸ್ಥಾನದಲ್ಲಿ ಭಾಗ ಕೊಂಡಿರ್ತಕ್ಕಂಥವನು. ಮನೆ ಅಂತಕ್ಕಂಥದ್ದು, ಗೃಹ ಅಂತಕ್ಕಂಥದ್ದು ಶುಕ್ರನಿಗೆ ಸಂಬಂಧಿಸಿರ್ತಕ್ಕಂಥದ್ದು. ದಾಸಿ, ದಾಸ, ಹಸು, ಕಳತ್ರ ಮಿತ್ರವರ್ಗ, ವಾಹನಕಾರಕ, ಭೇರಿ ಮುಂತಾದ ವಾಕ್ಯಗಳು ಶುಕ್ರಸ್ಥಾನ ಇರ್ತದೆ. ಸಂಗೀತ ವಿದ್ಯೆಯು ಶುಕ್ರನ ಒಂದು ಅಂಗವಾಗಿರ್ತದೆ. ನಾಟ್ಯ ವಿದ್ಯೆ, ಹಾಸಿಗೆ, ಸರ್ಪ, ಮಂಚೆ, ಬಿಳಿ ಚಾಮ್ರ, ಇದು ದೇವರಿಗೆ ಇದಾಗ್ತಾರಲ್ಲ, ಚಾಮ್ರ ಸೇವೆ ಮಾಡ್ತಾರಲ್ಲ, ಅದು ಭೋಗ, ಭಾಗ್ಯ, ಸೌಂದರ್ಯ, ಯೌವನ, ಆಮೇಲೆ ಅದಿರುಗಳು, ಕಬ್ಬಿಣದದ್ರು ಅಂಥವೆಲ್ಲ ಶುಕ್ರಸ್ಥಾನ ಆಗಿರ್ತದೆ. ಸೀಸ, ಮೊಸರು ಸಹ ಏನೋ ಒಂದು ಶುಕ್ರಸ್ಥಾನ ಆಗಿರ್ತದೆ. ಹಾಲಲ್ಲಿ ಅನ್ನ ಬೆರೆಸ್ಕೊಂಡ್ರೆ ಶುಕ್ರಸ್ಥಾನವಾಗಿರ್ತದೆ. ವಿನೋದ, ಪರಿಹಾಸ್ಯ, ಜನರಕ್ಷಿತ, ಆಸ್ತಿ, ದೇವಸ್ತ್ರೀ, ಲಕ್ಷ್ಮೀ ಸಹ ಶುಕ್ರನ ಅಂಶ ಆಗಿರ್ತಾಳೆ. ಯಾಕಂದರೆ ಶುಕ್ರವಾರ ಲಕ್ಷ್ಮೀನ ಪೂಜೆ ಮಾಡ್ತೀರಿ ನೀವು. ಬೆಳ್ಳಿ ಮುಂತಾದವುಗಳು, ರಜತ ಅಂತಕ್ಕಂಥದ್ದು ಸಹ ಶುಕ್ರದ ಒಂದು ಕಾರಕನಾಗಿರ್ತದೆ. ಆತ್ಮೀಯರೇ, ಈ ದಿನ ಹುಣ್ಣಿಮೆ ದಿನ, ಗ್ರಹಣ ಪ್ರಾರಂಭದ ದಿನ. ಈ ದಿನ ಅದರ ಬಗ್ಗೆ ಎಲ್ಲ ನಿಮಗೆ ಎಲ್ಲ ವಿಷಯಗಳನ್ನ ತಿಳಿಸಿದ್ದೀವಿ. ಮತ್ತೊಮ್ಮೆ ಅವುಗಳನ್ನ ಗಮನಿಸಿ ಆಚರಣೆಗಳನ್ನು ಬಹಳ ಶಿಸ್ತಿನಿಂದ ಮಾಡಿ. ಈ ದಿನ ನಿಮಗೆಲ್ಲ ಶುಭವಾಗಲಿ. ಆ ಚಂದ್ರನ ದಯದಿಂದ ನಿಮಗೆ ಚಂದ್ರಬಲ ಬರಲಿ. ನಮ್ಮ ಆತ್ಮೀಯರಾದ ಮಿತ್ರರಲ್ಲಿ ಮತ್ತೊಮ್ಮೆ ಒಂದು ವಿನಂತಿ ಏನಪ್ಪ ಅಂದರೆ, ನೀವು ನೋಡಿರ್ತೀರಲ್ಲ, ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಬೆಂಬಲಿಸಿ ನಮಗೆ ಸಹಕಾರ ಕೊಡಬೇಕು ಅಂತ ಏನು ಸಾಯಿ ಸ್ಮೃತಿ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ನಿಮಗೆ ಕೊಡ್ತೀವಿ. ಸೊ ಮಿತ್ರರೇ, ನೀವು ಹೊಡೆಯುವಾಗ ಸಾಯಿ ಸ್ಮೃತಿ H1K ಅಂತ ಹೊಡೀರಿ. ಕೋಡು H1, H ಒಂದನೇ ನಂಬರು K, Sai Smriti H ಒಂದನೇ ನಂಬರು K, H1K ಅಂತ ಹೊಡೆದ್ರೆ ನಮ್ಮ ಇದು ಚಾನಲ್ ಓಪನ್ ಆಗ್ತದೆ. ಯಾಕಂದರೆ ಭಾಳಷ್ಟು ಸಾಯಿ ಸ್ಮೃತಿಗಳಿರ್ತದಲ್ಲೇ, ಅದಕ್ಕೆ ಅದಕ್ಕೆ ಬೇರೆ ಬೇರೆ ಕೊಟ್ಬಿಟ್ಟಿರ್ತಾರೆ ಯೂಟ್ಯೂಬವರು ನಂಬರ್ಗಳು. ಈ ನಂಬರ್ ನಮ್ಮದು. ನೀವು ಇದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ನಮ್ಮಲ್ಲಿ ಮತ್ತೆ ವಿನಂತಿಸ್ತಾ ಇದ್ದೇನೆ. ಈ ದಿನ ಈ ಒಂದು ಭಾನುವಾರದ ಗೋಚಾರ ಫಲಗಳು ಮುಗಿದಿದೆ. ಸೋಮವಾರ ಮತ್ತೆ ಭೇಟಿಯಾಗೋಣ ಆತ್ಮೀಯರೇ.